ಪ್ರಶಾಂತ್ ಅವರೇ, ಮಹೇಶ್ ಚಂದ್ರ ಗುರುಗಳು ಕೇಳಿದ ಪ್ರಶ್ನೆನೇ ನಾನು ನಿಮ್ಮನ್ನ ಕೇಳ್ತೀನಿ, ಕಾಂಗ್ರೆಸ್ ಕೇಳಿದ ಪ್ರಶ್ನೆನೇ ನಾನು ನಿಮ್ಮನ್ನ ಕೇಳ್ತೀನಿ. ಚುನಾವಣೆಯ ಗಿಮಿಕ್ಕಾಗಿ ಬಳಸಿಕೊಳ್ಳಲಾಗ್ತಾ ಇದೆ. ರಾಮನವಮಿಯ ದಿನ ಯಾಕೆ ರಾಮನ ಪ್ರತಿಷ್ಠಾಪನೆ ಇಲ್ಲ? ದೀಪಾವಳಿಯ ದಿನ, ಯಾವ ದೀಪಾವಳಿಯ ದಿನ ಅಯೋಧ್ಯೆಗೆ ಶ್ರೀರಾಮಚಂದ್ರ ವಾಪಸ್ ಬರ್ತಾನೆ ಅಂತ ಆಚರಿಸ್ತಾರೋ ಆವತ್ತಿನ ದಿನ ಯಾಕೆ ಪ್ರಾಣ ಪ್ರತಿಷ್ಠಾಪನೆ ಇಲ್ಲ? ಯಾಕೆಂದ್ರೆ ರಾಮನವಮಿಯ ಸಂದರ್ಭದಲ್ಲಿ ಎಲೆಕ್ಷನ್ಸ್ ಇದೆ, ಆಗ ಉದ್ಘಾಟನೆ ಮಾಡೋದಕ್ಕಾಗೋದಿಲ್ಲ. ಸೊ ಉದ್ಘಾಟನೆ ಮಾಡಿ ಅದರ ಹೆಸರಿನಲ್ಲಿ ಎಲೆಕ್ಷನ್ಗೆ ಹೋಗ್ತಾ ಇದೆ ಬಿಜೆಪಿ.
ಭವನವನ್ನು ನೋಡಿ, ಕಾಂಗ್ರೆಸ್ ಅವರು ಆಗಸ್ಟ್ 2020ರಲ್ಲಿ ಭೂಮಿ ಪೂಜೆ ಮಾಡಿದಾಗ ಕಾಂಗ್ರೆಸ್ ಅವರು ಬಂದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಪ್ರಣಬ್ ಮುಖರ್ಜಿ ಅವರಿಗೆ ಭಾರತ ರತ್ನ ಕೊಟ್ಟಾಗ ಕಾಂಗ್ರೆಸ್ ಅವರು ಬಂದಿಲ್ಲ.
ಹ್ಮ್
ಹೊಸ ಸಂಸತ್ ಭವನ ಮಾಡಿದಾಗ ಕಾಂಗ್ರೆಸ್ ಅವರು ಬಂದಿಲ್ಲ. ಇದು ಒಂದು ಕಡೆ. ಇನ್ನೊಂದು ಏನು ಹೇಳೋರು ಇವರು ಡೆಲ್ಲಿ ನಾಯಕರು ಕಾಂಗ್ರೆಸ್ ಅವರು, ಮಂದಿರ್ ಬಹಿ ಬನಾಯಂಗೆ ಅಂತ ಹೇಳ್ತಾ ಇದ್ದೀರಾ, ತಾರೀಖ್ ನೈ ಬತಾಯಂಗೆ, ಅಬ್ ತೋ ತಾರೀಖ್ ತೋ ಬತಾ ದಿಯಾ 22 ಜನವರಿ. ಅದು ಹೇಳಿದ ನಂತರ ಅವ್ರಿಗೆ ಏನಾಯಿತು, ಓ ಇವ್ರು ಡೇಟ್ ಕೊಟ್ಬಿಟ್ರಿ, ಇವಾಗ ಇದನ್ನ ಹೆಂಗೆ ಇದು ಮಾಡೋದು, ನೀನು ನಾವು ರಾಮನವಮಿ ದಿನ ಮಾಡ್ತೀವೋ ದೀಪಾವಳಿ ದಿನ ಮಾಡ್ತೀವೋ, ಇದು ಕೆಲವು ಧರ್ಮಗುರುಗಳು ನೋಡಿ ಯಾವ ಮಾಸದಲ್ಲಿ ಬರಬೇಕು, ಯಾವ ತಿಥಿ ದಿನ ಬರ್ತಾರೆ ನೋಡಿ ಪುಷ್ಯ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅದಕ್ಕೆ ಕಾಂಗ್ರೆಸ್ ಅವರು ಅಭಿಪ್ರಾಯ ಪಡಿಬೇಕು ಅಂತಿಲ್ಲ. ನಾನು ರಾಮನವಮಿ ದಿನ ಪ್ರತಿಷ್ಠಾಪನೆ ಮಾಡಿಸ್ತೀವ ಅಥವಾ ನಾವು, ಆದರೆ ನಾವು ನಡೆದ ಹೆಂಗೆ ಹೇಳಿದೀವೋ ಅದನ್ನು ಮಾಡ್ಕೊಂಡ್ ಬಂದಿದ್ದೀವಿ. 99ರಲ್ಲಿ ರಥಯಾತ್ರೆ ಆದಾಗಲೂ ಏನು ಹೇಳಿದ್ವಿ, ನಮ್ಮ ಪ್ರತಿ ಮ್ಯಾನಿಫೆಸ್ಟೋ ಹೇಳಿದ್ವಿ, ರಾಮ ಮಂದಿರ್ ವಹಿ ಬನಾಯಂಗೆ. ಸೊ ಹೇಳಿದಿನ ಮಾಡಿದ್ದೀವಿ ಈಗ. ಸೊ ಹಾಗಾಗಿ ಅದನ್ನು ಕಾಂಗ್ರೆಸ್ಗೆ ಜೀರ್ಣ ಮಾಡ್ಕೊಳಕ್ ಆಗ್ತಾ ಇಲ್ಲ. ಅವರು 15% ಓಟ್ಗೋಸ್ಕರ, ಕಾಂಗ್ರೆಸ್ ಅವರು 15% ಅವ್ರ ಓಟ್ಗೋಸ್ಕರ ಇದನ್ನ ಮಾಡ್ತಾ ಇದ್ದಾರೆ.
ಹಂಗಾದ್ರೆ ರಾಮ ಮಂದಿರ ನೀವು ನಿರ್ಮಾಣ ಮಾಡಿದ್ದು ಅಂತ ಹೇಳ್ತೀರಾ? ಅಲ್ಲ, ರಾಮ ಮಂದಿರ ಬಿಜೆಪಿ ನಿರ್ಮಾಣ ಮಾಡ್ತು ಅಂತ ಹೇಳ್ತೀರಾ ಹಾಗಾದ್ರೆ?
ನಾವು ಇದು ಜನಗಳು 100 ಕೋಟಿ ಭಾರತೀಯರು ನಿರ್ಮಾಣ ಮಾಡ್ತಾ ಇರೋದು. ಆದರೆ ಆ 100 ಕೋಟಿ ಭಾರತೀಯರು, 100 ಕೋಟಿ ಹಿಂದೂಗಳಿಗೆ ಶಕ್ತಿ ತುಂಬುತ್ತಾ ಇರೋದು ಭಾರತೀಯ ಜನತಾ ಪಾರ್ಟಿ ನಿಂತು ಮುಂದೆ ನಿಂತು ಈ ಕಾಂಗ್ರೆಸ್ ಅವರು ಮಾಡಿರೋ ಕುತಂತ್ರಗಳನ್ನೆಲ್ಲ ಇದು ಮಾಡಿ ಭಾರತೀಯ ಜನತಾ ಪಾರ್ಟಿಯವರು ಇವತ್ತು ಶ್ರೀರಾಮನಿಗೆ ಮರ್ಯಾದೆ ಪುರುಷೋತ್ತಮನಿಗೆ ಮರ್ಯಾದೆ ಪೂರ್ವಕವಾಗಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇರೋದು. ಕಾಂಗ್ರೆಸ್ ಅವರು ಯಾವುದೇ ಒಂದು ಕಾರಣದಲ್ಲೂ ಕಪಿಲ್ ಸಿಬಲ್ ಹೇಳ್ತಾರೆ ರಾಮ ಇದು ಹುಟ್ಟಿದಕ್ಕೆ ಏನು ಪ್ರೂಫು, ರಾಮನೇ ಇಲ್ಲ, ಇದು ಫಿಕ್ಷನಲ್ ಕ್ಯಾರೆಕ್ಟರ್ ಅಂತ ಹೇಳಿದ್ರು. ಇವಾಗ ನೀವು ಅದನ್ನೇ ತಗೊಂಡ್ರೆ ಒಂದು ಇದಿದೆ, ಅಶ್ವತ್ಥಾಮ ಬಲಿರ್ವ್ಯಾಸೋ ಹನುಮಶ್ಚ ವಿಭೀಷಣ ಕೃಪಶ್ಚ ಪರಶುರಾಮಶ್ಚ ಸಪ್ತೈನ ಚಿರಂಜೀವಿನಃ ಅಂತ. ಅಂದ್ರೆ ಇವರು 7 ಜನ ನಮ್ಮ ಭಾರತದ ಇತಿಹಾಸದಲ್ಲಿ ಚರಿತ್ರೆಯಲ್ಲಿ ಚಿರಂಜೀವಿಗಳು, ಇವರು ಸಾವಿಲ್ಲ ಅಂತ ಕಾಂಗ್ರೆಸ್ ಅವ್ರು ಕೇಳ್ತಾರೆ. ಇವ್ರು ತೋರಿಸಿ, ನೀವು ಪ್ರೂಫ್ ತೋರಿಸಿ, ಆಂಜನೇಯ ದೇವರು ಎಲ್ಲಿದ್ದಾರೆ, ಪರಶುರಾಮನಲ್ಲಿ ಕೇಳ್ತಾರೆ ಕಾಂಗ್ರೆಸ್ ಅವರು. ಸೊ ಕಾಂಗ್ರೆಸ್ ಅವರಿಗೆ ನಮ್ಮ ಭಾರತೀಯ ಸಂಸ್ಕೃತಿ ಇತಿಹಾಸ ಯಾವುದ್ರ ಮೇಲೆ ನಂಬಿಕೆ ಇಲ್ಲ. ಅವ್ರಿಗೆ ಬೇಕಾಗಿರೋದು ತುಷ್ಟೀಕರಣ ರಾಜಕಾರಣ. ಸೊ ಅವರಿಂದ ಅವ್ರಿಗೆ 15% ಜನಗಳಿಂದ ಏನು ಓಟ್ ಬೇಕೋ ಆ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ, ದೇಶವನ್ನು ಅಡ ಇಡ್ತಾರೆ. 26/11 ಅಟ್ಯಾಕ್ ಆದಾಗ್ಲೂ ಕಾಂಗ್ರೆಸ್ ಅವರು ಅವ್ರ ಪರ ಮಾತಾಡಿದ್ರು, ಟೆರರಿಸ್ಟ್ ಪರ ಮಾತಾಡಿದ್ರು, ಇದು RSS ಮಾಡಿದ್ದು ಅಂತ ಹೇಳಿದ್ರು. ಅಂದ್ರೆ ಇವ್ರ ಮೈಂಡ್ ಸೆಟ್ ನೋಡಿ, ದೇಶ ವಿರೋಧಿ, ರಾಮ ವಿರೋಧಿ ಇದ್ದೇ ಇದ್ದಾರೆ, ದೇಶ ವಿರೋಧಿ ಕಾಂಗ್ರೆಸ್ ಇದು. ಯಾವುದೇ ಒಂದು ಕಾರಣಕ್ಕೂ ನಮ್ಮ ಪ್ರಧಾನಮಂತ್ರಿಗೆ ನೀವು 2014ರಲ್ಲಿ ನೋಡಿ, ನೀವು ಕ್ಲಿಪ್ಪಿಂಗ್ಸ್ ಓಡಾಡ್ತಾ ಇದೆ, ನವಾಜ್ ಶರೀಫ್ ಅವರು ಮನಮೋಹನ್ ಸಿಂಗ್ ಅವರನ್ನು ದೇಹತಿ ಔರತ್ ಅಂತ ಸಂಬೋಧನೆ ಮಾಡಿದಾಗ ಮೋದಿ ಅವರು ಅದಕ್ಕೆ ಅಬ್ಜೆಕ್ಷನ್ ತಗೊಂತಾರೆ.
ಓಕೆ,
ನನ್ನ ದೇಶದ ಪ್ರಧಾನಿ ನೀನು ಈ ಥರ ಹೇಳಂಗಿಲ್ಲ, ನಮ್ಮಲ್ಲಿ ಏನು ಬೇಕಾದ್ರೂ ಇರ್ಬೋದು ಅಂತ. ಅದು ಇವತ್ತು ಮಾಡ್ತಾ ಇಲ್ಲ ಅವರು.
Right
ಯಾಕಂದ್ರೆ ಇವತ್ತು ರಾಹುಲ್ ಗಾಂಧಿ ಭಾರತ ದೇಶವನ್ನು ಬಿಟ್ಟು ಬೇರೆ ದೇಶಗಳಿಗೆ ಹೋಗಿ ಭಾರತವನ್ನು ಕಡೆಗಣಿಸ್ತಾರೆ. ಇದು Congress ಅವರ ಮನಸ್ಥಿತಿ.
right right okay.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.